ಮನುಷ್ಯ ಜನ್ಮ ತಂದೆಯರ ಸ್ಮರಣೆ ಮನುಷ್ಯ ಜನ್ಮಕ್ಕೆ ಬೇಕಾದಂತ ಸ್ಮರಣೆ. ದೇಹಕ್ಕೆ ಉಸಿರು ಎಷ್ಟು ಮುಖ್ಯವೋ, ದೇಹಕ್ಕೆ ಆಹಾರ ಎಷ್ಟು ಮುಖ್ಯವೋ, ತಾಯಿ ತಂದೆಯರ ಸ್ಮರಣೆಯೂ ಅಷ್ಟೇ ಮುಖ್ಯ. ಏಕೆಂದ್ರೆ ಆತ್ಮ ಅಂತಕ್ಕಂಥ ಉಸಿರು ನಮ್ಮ ದೇಹದೊಳಗಿರುವಾಗ ಆ ಉಸಿರಿಗೆ ತಾಯಿ ತಂದೆಯರ ನಾಮವನ್ನು ಲೇಪನ ಮಾಡಿದಾಗ ಮಾತ್ರ ಆಯುಸ್ಸು ಗಟ್ಟಿಯಾಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇವತ್ತು 20 ವರ್ಷ 30 ವರ್ಷಕ್ಕೆ ಕಾರಣಾಂತರಗಳಿಂದ ಸಾವನ್ನಪ್ಪುತ್ತಾ ಇದ್ದಾರೆ. ಸಾವಿಗೆ ಹಲವಾರು ಕಾರಣಗಳು, ಆದ್ರೆ ಸಾವು ಒಂದೇ ಕಾರಣ, ಸಾವು ಅಷ್ಟೇ, ಇನ್ನೇನು ಇಲ್ಲ. ಆಯುಸ್ಸನ್ನ ನಾವು ಜಾಸ್ತಿ ಮಾಡ್ಕೊಳ್ಬೇಕು ಅಂದ್ರೆ ಇವಾಗ ನಾವು ಮಾಡ್ಬೇಕಾಗಿರೋ ಕೆಲಸಗಳಿಷ್ಟೇ. ಅತಿಯಾದ ದುರಾಸೆಯನ್ನು ಬಿಡಬೇಕು, ಅವ್ರಿವ್ರ ಮನೆ ಸುದ್ದಿಗೆ ಹೋಗೋದು ಬಿಡಬೇಕು, ಚಾಡಿ ಹೇಳೋದು ಬಿಡಬೇಕು, ಎಲ್ಲ ನನಗೇ ಬೇಕು ಅನ್ನೋದನ್ನ ಬಿಡಬೇಕು. ಬಂದವರನ್ನ ಪ್ರೀತಿಯಿಂದ ಮಾತಾಡಿಸಿ, ಸಂಬಂಧಗಳು ಗಟ್ಟಿಯಾಗುವಂಗೆ ಮಾತಾಡಿ, ಅಕ್ಕಪಕ್ಕ ಮನೆಯವರೆಲ್ಲ ಸೇರಿದಾಗ ಒಂದೊಳ್ಳೆ ಮಾತಾಡಿದಾಗ ಮಾತ್ರ ಮನುಷ್ಯನ ಆರೋಗ್ಯ ಆಯುಸ್ಸು ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ. ಇವತ್ತು ಎಲ್ಲಿ ನೋಡಿದ್ರಲ್ಲಿ ಗಲಾಟೆ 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 ಗಲಾಟೆ. ಕೋರ್ಟ್ ಹತ್ರ ಹೋಗಿ ನೋಡಿ, ಎಲ್ಲ ಕಡಲೆಕಾಯಿ ತಿಂದ ಕೂತಿರ್ತಾರೆ. ಬೆಳಿಗ್ಗೆ ಸಂಜೆ ಗಂಟ ಸುಮಾರು ಒಂದು 10,000 ಜನ ಕೂತಿರ್ತಾರೆ ಆ ಕೆಳಗಡೆ, ಮರದ ಕೆಳಗಡೆ. ಏನಪ್ಪ ಸಮಸ್ಯೆ ಅಂದ್ರೆ, ನನ್ನ ಮಣ್ಣ ಕೇಸ್ ಹಾಕ್ಬಿಟ್ಟು ಅನ್ಕನಪ್ಪ ಅಂತಾರೆ. ಇನ್ನೊಬ್ಬನ ಏನಾರು ಕೇಳಿದ್ರೆ ನಮ್ಮ ಅತ್ತೆ ಕೇಸ್ ಹಾಕ್ಬಿಟ್ಟವಳೆ ಅಂತಾರೆ. ಇನ್ನೊಬ್ಬ ಕೇಳಿದ್ರೆ ನಮ್ಮ ಸೊಸೆ ಕೇಸ್ ಹಾಕ್ಬಿಟ್ಟವಳೆ ಅಂತಾರೆ. ಬರೀ ಮಾನವ ಜನ್ಮ ಈ ಜಗಳದಲ್ಲೇ ಮುಗಿದೋದ್ರೆ ಇನ್ ಚೆನ್ನಾಗಿರೋದು ಯಾವಾಗ ನಾವು? ಅದಕ್ಕೆ ಈ ದೇಹದೊಳಗಡೆ ಒಂದು ಆತ್ಮ ಇದೆ. ಅದು ಯಾರನ್ನು ಹೇಳೋದಿಲ್ಲ, ಕೇಳೋದಿಲ್ಲ. ಉಸಿರು ಬರುವಾಗ ಯಾವ ರೀತಿಯಾಗಿ ತಾಯಿಯ ಆ ಗರ್ಭ ದೇವಸ್ಥಾನದಲ್ಲಿ ದೇವರು ಉಸಿರನ್ನು ಕೊಡ್ತಾನೋ, ಕರ್ಕೊಳ್ಳುವಾಗ್ಲೂ ಕೂಡ ಅಷ್ಟೇ, ಯಾರಿಗೂ ಹೇಳೋದಿಲ್ಲವಂತೆ, ಉಸಿರು ಹೋಗುದು ಆರಾಮಾಗಿ ಹೊರಟೋಗುತ್ತಂತೆ ನೋಡಿ. ಅದಕ್ಕೆ ನಾವು ಈ ದೇಹದೊಳಗಿರ್ತಕ್ಕಂಥ ಆ ಭಗವಂತನನ್ನ ಸರಿಯಾಗಿ ಪೂಜಿಸಿದ್ರಲ್ವಾ, ಈ ದೇಹ ಅನ್ನೋ ದೇಗುಲಕ್ಕೆ ಒಂದು ಬೆಲೆ ಬರೋದು. ನಾವು ತಾಯಿ ತಂದೆಗಳನ್ನೇ ಸರಿಯಾಗಿ ಪ್ರೀತಿಸೋದಿಲ್ಲ, ಅತ್ತೆ ಮಾವದಿರನ್ನೇ ಸರಿಯಾಗಿ ಪ್ರೀತಿಸೋದಿಲ್ಲ, ಮಕ್ಕಳನ್ನ ಸರಿಯಾಗಿ ಸರಿದಾರಿಗೆ ಹೋಗುವಂತ ಹೇಳೋದಿಲ್ಲ. ಹಲವಾರು ಮಕ್ಕಳು ಇವತ್ತು ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ, ಕುಡಿಬಾರದು ಕುಡ್ತಾ ಚಟ ದುಶ್ಚಟಗಳಿಗೆ ದಾಸರಾಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ, ನಾವು ನಮ್ಮ ಸಂಸ್ಕಾರವನ್ನ ಮರಿತಾ ಇದ್ದೀವಿ, ನಾವು ಸಂಸ್ಕಾರವನ್ನು ಮರಿತಾ ಇದ್ದೀವಿ. ಹಾಗಾಗಿ ಒಬ್ಬ ತತ್ವಪದಕಾರರು ಹೇಳ್ತಾರೆ, ತನುವಿನೊಳಗನು ದಿನವಿದ್ದು ಎನ್ನ ಮನಕ್ಕೊಂದು ಮಾತ ಹೇಳದೆ ಹೋದೆ ಹಂಸ.
ನೋಡಿ, ಇಷ್ಟು ವರ್ಷ ದೇಹದೊಳಗಿದ್ದಂತ ಆ ಉಸಿರು ಯಾರಿಗೂ ಹೇಳೋದಿಲ್ಲ, ಕೇಳೋದಿಲ್ಲ, ಹೊರಟೋಗುತ್ತಂತೆ. ಆಮೇಲೆ ಮನುಷ್ಯರಾದ ನಾವು ಇನ್ನೊಂದು ಭವಣೆಗೆ ಒಳಗಾಗ್ತಾ ಇದ್ದೀವಿ. ಏನಂದ್ರೆ, ಹುಟ್ಟುವಾಗ ಶುಭ ಮುಹೂರ್ತ ನೋಡಿ ಹುಟ್ಟೋದಿಲ್ಲ ಅಲ್ವಾ? ಹೆರಿಗೆ ಆಗುವಾಗ ಯಮಗಂಡ ಕಾಲ, ಗುಳಿ ಕಾಲ ಎಲ್ಲ ನೋಡ್ತಾರ. ಹೆರಿಗೆ ಆಗುವಾಗ ಅವಳು ಹೊಟ್ಟೆ ನೋವು ಬರುತ್ತೆ ತಾಯಿಗೆ. ಪ್ರಸವ ವೇದನೆ ಬಂದ ಮೇಲೆ ಜಗತ್ತಿಗೆ ಆ ಕಂದನನ್ನ ಪರಿಚಯಿಸ್ತಾಳೆ. ಹುಟ್ಟಿದ ಕೂಡಲೇ ತಾಯಿ ಅಮೃತವಾದಂತ ತಾಯಿ ಎದೆಹಾಲನ್ನ, ಮೊದಲ ಗುಣ್ಣಾಲನ್ನ ಆ ಮಗು ಕುಡಿಸ್ತಾಳೆ. ಅದೇ ಪವಿತ್ರವಾದ ದೇವರ ಅಮೃತ ಅದು ಅಲ್ವಾ? ಹಾಗೆ ಸಾಯುವಾಗ್ಲೂ ಕೂಡ ಮನುಷ್ಯನಿಗೆ ಶುಭಗಳಿಗೆ ಅಂತ ಯಾವುದು ಇಲ್ಲ ಅಪ್ಪಾಜಿ, ಅಲ್ವಾ? ಈ ಟೈಮೆಲ್ಲ ಸಾಯ್ಬೇಕು ಅಂತ ಯಾರಾದ್ರೂ ಅಗ್ರಿಮೆಂಟ್ ಮಾಡ್ಸತ್ತಾರಪ್ಪ? ಉಸಿರು ಯಾವಾಗ ಹೋಗುತ್ತೋ ಆವಾಗ್ಲೇ. ಆದ್ರೆ ನೋಡಿ, ಹುಟ್ಟುವಾಗ್ಲೂ ಶುಭಗಳಿಗೆ ಇಲ್ಲ, ಸಾಯುವಾಗ್ಲೂ ಶುಭಗಳಿಗೆ ಇಲ್ಲ, ಬದುಕಿರುವಾಗ ಮಾತ್ರ ಬರೀ ಶುಭಗಳಿಗೆ, ಶುಭಗಳಿಗೆ, ಶುಭಗಳಿಗೆ. ಎಷ್ಟೊತ್ತಿಗೆ ಮನೆ ಬಿಡ್ಬೇಕಪ್ಪ? ಅಲೇ ಪುರೋಹಿತರು ಹೇಳವ್ರೆ 12 ಗಂಟೆ 5 ನಿಮಿಷ ಕರೆಕ್ಟಾಗಿ ಹೆಜ್ಜೆ ಹಾಕ್ಬೇಕು ಈಚೆಗೆ ಅಂತ. ಅಕಸ್ಮಾತ್ ಮಳೆ ಜೋರಾಗಿ ಬಂದ್ಬಿಡ್ತಪ್ಪ, ಏನ್ ಮಾಡೋದು? ಲೇಟ್ ಆಗುದಿಲ್ವಾ? ಇಲ್ಲ ಮುಂದಕ್ಕೆ ಹೊರಡ್ಸೋದಿಲ್ವಾ? ಹಂಗಾಗಿ ಶುಭ ಕಾಲ ಅಂತ ಏನು ಇಲ್ಲ, ಎಲ್ಲವೂ ಶುಭ. ನಾವು ಮಾಡಿದ ಕಾರ್ಯಗಳೆಲ್ಲವೂ ಶುಭ. ಊಟ ಮಾಡ್ತೀವಿ, ಊಟ ಮಾಡುವಾಗ ಶುಭಗಳಿಗೆ ನೋಡಿ ಊಟ ಮಾಡೋದಿಲ್ಲ. ಆದ್ರೆ ಮನುಷ್ಯ ಶುಭಗಳಿಗೆ ನೋಡ್ಬೇಕಾಗಿರೋದು ಯಾವಾಗ ಅಂದ್ರೆ, ತಾಯಿ ತಂದೆಯರ್ಗ ಅನ್ನ ಹಾಕ್ತೀನಲ್ಲ, ಅದೇ ನಿಜವಾದ ಶುಭಗಳಿಗೆ. ಎತ್ತವರನ್ನ ಪ್ರೀತಿಯಿಂದ ಕಾಣುವುದೇ ಶುಭಗಳಿಗೆ. ಹಾಗಾಗಿ ಆ ಒಂದು ತತ್ವವನ್ನ ಕೇಳೋಣ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ತತ್ವದ ಅರ್ಥವನ್ನ ಬಹಳ ಗಮನವಿಟ್ಟು ಕೇಳಿ. ಆ ಭಗವಂತನ ಆಶೀರ್ವಾದ ಅಂದ್ರೆ ಆ ತಾಯಿ ತಂದೆಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಗಾಳಿ ಪಂಜರದಂತೆ ಮಾಳಿಗೆ ಮನೆ ಮಾಡಿ, ಗಾಳಿಯು ಬೀಸಿ ಎಲೆ ತೂರಿ ಹೋಗುವಾಗ, ಗಾಳಿಯು ಬೀಸಿ ಎಲೆ ತೂರಿ ಹೋಗುವಾಗ, ಎನ್ನ ಗಾಳಿಗೊಂದು ಮಾತೇಳದೆ ಹೋದೆ ಹಂಸ.
ತನುವಿನೊಳಗನು ದೀನ ಬಿದ್ದು, ತನುವಿನೊಳಗನು ದೀನ ಬಿದ್ದು, ಎನ್ನ ಮನಕ್ಕೊಂದು ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದೀನ ಬಿದ್ದು. ಗಾಳಿ ಪಂಜರದಂತೆ ಮಾಡಿದೆ ಮನೆ ಮಾಡಿ, ಗಾಳಿ ಪಂಜರದಂತೆ ಮಾಡಿಗೆ ಮನೆ ಮಾಡಿ, ಗಾಳಿಯು ಬೀಸಿ ಎಲೆ ತೂರಿ ಹೋಗುವಾಗ, ಗಾಳಿಯು ಬೀಸಿ ಎಲೆ ತೂರಿ ಹೋಗುವಾಗ, ಎನ್ನ ಗಾಳಿ ಬಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನ ಬಿದ್ದು. ನೀರುಳ್ಳ ಕೆರೆಯನ್ನು ಎರಿಯು ತಡೆದಂತೆ, ನೀರುಳ್ಳ ಕೆರೆಯನ್ನು ಎರಿಯು ತಡೆದಂತೆ, ಎರಿಯು ಒಡೆದು ಎಲೆ ಜೀವವೇ, ಎರಿಯು ಒಡೆದು ನೀರರಿದು ಹೋಗುವಾಗ.
ಏರಿಯು ಒಡೆದು ನೀರರಿದು ಹೋಗುವಾಗ ಎನ್ನ ಏರಿಗೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನ ಬಿದ್ದು. ಕಾಯಾದ ಕೊಂಬೆ ಮೇಲೆ ಮಾಯಾದ ಗಿಳಿ ಕುಳಿತು, ಕಾಯಾದ ಕೊಂಬೆ ಮೇಲೆ ಮಾಯಾದ ಗಿಳಿ ಕುಳಿತು, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗುವಾಗ, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗುವಾಗ ಎನ್ನ ಕಾಯಕ್ಕೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನ ಬಿದ್ದು, ತನುವಿನೊಳಗನು ದೀನ ಬಿದ್ದು. ಕಾರೆಂಬ ಕತ್ತಲಲ್ಲಿ ಜೋರೆಂದು ಮಳೆ ಉಯ್ದು, ಕಾರೆಂಬ ಕತ್ತಲಲ್ಲಿ ಓರೆಂದು ಮಳೆ ಉಯ್ದು, ಕೆರೆ ಕಟ್ಟೆ ಹೊಡೆದು ನೀರ ಹೋಗುವಾಗ ಕೆರೆ ಕಟ್ಟೆ ಒಡೆದು ನೀರಾಚೆ ಹೋಗುವಾಗ ಎಲ್ಲ ಕಟ್ಟೆಗೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನ ಇದ್ದು, ತನುವಿನೊಳಗನು ದೀನ ಇದ್ದು. ಅಡ್ಡ ಗೊಡ್ಡಾರಣ್ಯ ಇಟ್ಟೆಡೆ ಬೆಳೆಯೋಳು, ಅಡ್ಡ ಗೊಡ್ಡಾರಣ್ಯ ಇಟ್ಟೆಡೆ ಬೆಳೆಯೋಳು, ಏನು ತನ್ನ ಸವಿಗಾಗಿ ಎಲೆ ಜೀವವೇ, ಜೇನು ತನ್ನ ಸವಿಗಾಗಿ ಎಲೆ ಜೀವವೇ. ತುಪ್ಪವ ಸವಿದುಂಡು ಉಳು ಹಾರಿ ಹೋಗುವಾಗ, ತುಪ್ಪವ ಸವಿದುಂಡು ಉಳು ಹಾರಿ ಹೋಗುವಾಗ, ಅನ್ನ ಇಪ್ಪೆಗೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನ ಬಿದ್ದು, ತನುವಿನೊಳಗನು ದೀನ ಬಿದ್ದು, ಎನ್ನ ಮನಕ್ಕೊಂದು ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದೀನ ಬಿದ್ದು, ತನುವಿನೊಳಗನು ದೀನ ಬಿದ್ದು, ತನುವಿನೊಳಗನು ದೀನ ಬಿದ್ದು.